ಜನಸೇವಾ ಕನ್ನಡ ಟಿವಿ.
ಖಾಸಗೀಕರಣದಿಂದ ಕೈತಪ್ಪಿದ ಮೈಶುಗರ್ ಶಾಲೆ ಸಭೆ ಬಳಿಕ ಮಂಡ್ಯದಲ್ಲಿ ಶಾಸಕ ಗಣಿಗ ರವಿಕುಮಾರ್ ಹೇಳಿಕೆ. ಮೈಶುಗರ್ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಇದರಿಂದ ಮೈಶುಗರ್ ಕಾರ್ಖಾನೆಗೆ ಹದಿನೆಂಟು ಲಕ್ಷ ನಷ್ಟ ಆಗುತ್ತಿದೆ. ಹೀಗಾಗಿ ಮೈಶುಗರ್ ಶಾಲೆಯನ್ನು ಗುತ್ತಿಗೆ ನೀಡಲು ಮೈಶುಗರ್ ಅಧ್ಯಕ್ಷರು ತೀರ್ಮಾನ ಮಾಡಿದ್ದರು. ಲೀಸ್‌ಗೆ ಕೊಡಲು ಎಲ್ಲ ಪ್ರಕ್ರಿಯೆ ಆರಂಭವಾಗಿತ್ತು. ಇದೀಗ ಲೀಸ್‌ಗೆ ಕೊಡಲು ತೀವ್ರ ವಿರೋಧ ವ್ಯಕ್ತವಾಗಿದೆ. ಇಂದು ಹಳೆ ವಿದ್ಯಾರ್ಥಿಗಳು, ರೈತರ ಸಭೆಯನ್ನು ನಡೆಸಿದ್ದೇನೆ. ಸಭೆಯಲ್ಲೂ ಖಾಸಗಿಯವರಿಗೆ ನೀಡುವುದು ಬೇಡ ಎಂಬ ವಿರೋಧ ಇದೆ. ಹೀಗಾಗಿ ನಾವು ಲೀಸ್‌ಗೆ ನೀಡಬಾರದು ಎಂದು ತೀರ್ಮಾನ ಮಾಡಿದ್ದೇವೆ. ಎಂದಿನಂತೆ ಮೈಶುಗರ್ ಶಾಲೆ ಕಾರ್ಖಾನೆಯ ಒಡೆತನದಲ್ಲಿ ನಡೆಯುತ್ತದೆ. ಈಗ ಆಗಿರುವ ಟೆಂಡರ್ ಪ್ರಕ್ರಿಯೆಗೆ ಫುಲ್ ಸ್ಟಾಪ್ ಹಾಕುತ್ತೇವೆ. ಕುಮಾರಸ್ವಾಮಿ ಅವರು ಶಾಲೆ ಅಭಿವೃದ್ಧಿಗೆ ಹಣ ಕೊಡ್ತೀವಿ ಎಂದಿದ್ದಾರೆ. ಕುಮಾರಸ್ವಾಮಿ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ಶಾಲೆಯ ಅಭಿವೃದ್ಧಿಯ ನೀಲಿ ನಕ್ಷೆ ತಯಾರು ಮಾಡುತ್ತೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಗೆ ಮಕ್ಕಳು ಸೇರಿಸಿ ಮತ್ತಷ್ಟು ಅಭಿವೃದ್ಧಿಪಡಿಸುತ್ತೇವೆ ಎಂದು ಶಾಸಕ ಗಣಿಗ ರವಿ ರವಿಕುಮಾರ್ ಅವರು ಹೇಳಿದ್ದಾರೆ.
ಕೆಲವು ಕಳೆದ ಒಂದು ತಿಂಗಳಿಂದ ಮೈಶುಗರ್ ಪ್ರೌಢಶಾಲೆ ಕುರಿತಂತೆ ಹಲವಾರು ವಿಚಾರಗಳು ಜಿಲ್ಲೆಯಲ್ಲಿ ಹರಿದಾಡ್ತಿದ್ವು. ಮೈಶುಗರ್ ಶಾಲೆ ಪ್ರೌಢಶಾಲೆಯಲ್ಲಿ ಸ್ಟ್ರೆಂತ್ ಕಡಿಮೆ ಆಗ್ತಾಯಿದೆ ಮತ್ತು ಅದು ನಷ್ಟದಲ್ಲಿದೆ. ಭಾಳ ವರ್ಷಗಳಿಂದ ರೈತರ ಕ್ಷೇಮಾಭಿವೃದ್ಧಿ ನಿಧಿಯಿಂದ ಅದನ್ನು ನಡೆಸ್ತಾ ಇದ್ದೀವಿ. ವರ್ಷಕ್ಕೆ ಹದಿನೆಂಟು ಲಕ್ಷ ಲಾಸ್ ಆಗ್ತಾಯಿದೆ. ಇದು ಕಾರ್ಖಾನೆಗೆ ಹೊರೆ ಆಗ್ತಾಯಿದೆ. ಅದರಿಂದ ಅದನ್ನು ಯಾರಾದರೂ ಪರಿಣಿತರು ಖಾಸಗಿ ಶಾಲೆಯನ್ನು ನಡೆಸಿ ಇಪ್ಪತ್ತು ವರ್ಷ ಅನುಭವ ಇರುವಂಥವ್ರು ನಡೆಸೋದಕ್ಕೆ ಕೊಡೋಣ ಅಂತೇಳಿ ನಮ್ಮ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರ ನೇತೃತ್ವದ ಕಮಿಟಿ ಒಂದು ತೀರ್ಮಾನ ಮಾಡಿ ಪೇಪರಲ್ಲಿ ಆ್ಯಡ್ ಕೊಟ್ಟು ಟೆಂಡರನ್ನು ಕರೆದಿತ್ತು. ಅದ ಟೆಂಡರ್ ಘೋಷಣೆ ಆದ ನಂತರ ರೈತರು, ಹಳೆಯ ವಿದ್ಯಾರ್ಥಿಗಳು, ಹೋರಾಟಗಾರರು ಮೈಶುಗರ್ ಪ್ರೌಢಶಾಲೆ ಮೊದಲು ಯಾವ ರೀತಿ ಇತ್ತು ಅದೇ ರೀತಿ ಇರಬೇಕು ಅನ್ನೋ ಅಭಿಪ್ರಾಯವನ್ನು ನಮ್ಮ ಹತ್ರ, ನಮ್ಮ ಮಂತ್ರಿಗಳ ಹತ್ರ ಅವರು ಖುದ್ದಾಗಿ ಭೇಟಿ ಮಾಡಿ ಮನವಿಗಳನ್ನು ಸಲ್ಲಿಸಿದರು. ಇದ್ರ ಬಗ್ಗೆ ಪರ ವಿರೋಧ ಚರ್ಚೆಗಳು ಬಹಳ ದಿನಗಳಿಂದ ಆಗ್ತಾಯಿತ್ತು. ಇದನ್ನು ಜವಾಬ್ದಾರಿಯುತವಾದ ಮಂಡ್ಯ ನಗರದ ಶಾಸಕನಾಗಿ ಎಲ್ಲ ಹೋರಾಟಗಾರರನ್ನು ಇವತ್ತು ಪ್ರವಾಸಿ ಮಂದಿರದಲ್ಲಿ ಕರೆದು, ಇಂದಿನ ಮಾಜಿ ಅಧ್ಯಕ್ಷರುಗಳು, ಹೋರಾಟಗಾರರು, ರೈತ ಮುಖಂಡರುಗಳನ್ನು ಕರೆದು ಸುದೀರ್ಘವಾದ ಎರಡು ಗಂಟೆಗಳ ಕಾಲ ಅವರ ಅಭಿಪ್ರಾಯವನ್ನು ಪಡೆದು ಚರ್ಚೆಯಲ್ಲಿ ಹಿಂದೆ ಏನಿತ್ತು ಹಾಗೆ ನಡೀಲಿ, ಇದಕ್ಕೆ ಭಾವನಾತ್ಮಕವಾದ ಸಂಬಂಧ ಇದೆ ಅಂತ ಹೇಳಿದ್ರಿಂದ ನಮ್ಮ ಮಂತ್ರಿಗಳು ಕೂಡ ಹೋರಾಟಗಾರರು ಮತ್ತು ಜನರ ಅಭಿಪ್ರಾಯಕ್ಕೆ ನಾವು ಹಾಗೆ ಸ್ಪಂದಿಸೋಣ ಅಂತ ಹೇಳಿ, ಮತ್ತು ಈ ಕೂಡಲೇ ಈ ಕ್ಷಣದಿಂದ ಏನು ಟೆಂಡರ್ ಪ್ರಕ್ರಿಯೆಯನ್ನು ರದ್ದು ಮಾಡಬೇಕು ಅಂತೇಳಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಿಗೆ ಮಾನ್ಯ ಮಂತ್ರಿಗಳು ಸೂಚನೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ಸೂಚನೆಯನ್ನು ಕೂಡ ನಾನು ಕೂಡ ಕೊಡ್ತಾ ಇದ್ದೀವಿ. ಈ ಕ್ಷಣದಿಂದ ಅದನ್ನು ಖಾಸಗಿಯವರಿಗೆ ವಹಿಸಬೇಕು ಅಂತ ಏನಿತ್ತು, ಮತ್ತು ಕಲ್ಯಾಣ ಮಂಟಪವನ್ನು ಕೂಡ ನಾವು ಅದು ಈಗ ಬದಲಾವಣೆ ಜಗದ ನಿಯಮ. ಈಗೆಲ್ಲ ಪೈಪೋಟಿ ಯುಗದಲ್ಲಿ ಒಳ್ಳೊಳ್ಳೆ ಕಲ್ಯಾಣ ಮಂಟಪಗಳು ಬರ್ತಾಯಿದೆ. ಇದು ಬಣ್ಣನೂ ಬಳದಿಲ್ಲ, ನಡೆಸೋದಕ್ಕೆ ಕಷ್ಟ ಆಗ್ತದೆ. ಆದರೆ ಎರಡು ವರ್ಷಕ್ಕೆ ಲೀಸ್ ಕೊಡೋದ್ರಿಂದ ಅದೇನು ತೊಂದರೆ ಆಗ್ತಿರಲಿಲ್ಲ, ಆಸ್ತಿಯನ್ನು ಯಾರಿಗೂ ಬರ್ಕೊಡ್ತಿರ್ಲಿಲ್ಲ. ಅವರೇ ಶ ಸಕ್ಕರೆ ಕಾರ್ಖಾನೆಗೆ ದುಡ್ಡು ಕಟ್ಟಿ ನಡೆಸಬೇಕು ಅಂತ. ಆದರೆ ರೈತರ ಭಾವನೆ ಏನು ಅಂದರೆ ಎಂಟು ಹತ್ತು ಸಾವಿರದಲ್ಲಿ ಮದುವೆಗಳು ನಡೀತಾ ಇದೆ, ಖಾಸಗಿಯವ್ರು ತೊಗೊಂಡವರು ಜಾಸ್ತಿ ಮಾಡಿಬಿಡ್ತಾರೆ. ಆಮೇಲೆ ಇನ್ನೊಂದು ಅವರ ರೈತರಲ್ಲಿ ಏನಿರುತ್ತೆ, ಖಾಸಗಿಯವ್ರು ಕೊಟ್ಟರೆ ವಾಪಸ್ ಬರಲ್ಲ, ಹಿಂದಿನ ಕಹಿ ಘಟನೆಗಳಿಂದಾಗಿ ಅದು ಬೇಡ ಅಂತ ಹೇಳಿದ್ರು. ಅದನ್ನು ಕೂಡ ಈ ಕೂಡಲೇ ಟೆಂಡರನ್ನು ರದ್ದು ಮಾಡಿ ಅದನ್ನು ಕೂತು ಮಾತಾಡೋಣ ಅಂತ ಹೇಳಿ ಸೂಚನೆಯನ್ನು ಈಗ ಎಮ್ ಡಿ ಅವ್ರಿಗೆ ಕೊಡ್ತಾಯಿದ್ದೀವಿ. ಮತ್ತೊಂದು ನಮ್ಮ ಮಾನ್ಯ ಎಂ ಎಂ ಪಿಗಳು, ಕೇಂದ್ರ ಮಂತ್ರಿಗಳು, ಅವರು ಬೃಹತ್ ಕೈಗಾರಿಕಾ ಸಚಿವರಾಗಿರೋದ್ರಿಂದ ಸಿ ಎಸ್ ಆರ್ ಫಂಡ್ನಲ್ಲಿ ಒಂದು ನೀಲಾನಕ್ಷೆಯನ್ನು ಮಾಡಿ ಇಪ್ಪತ್ತೈದು ಕೋಟಿಯನ್ನು ನಾನು ಆ ಶಾಲೆಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅದು ಅವರು ಅದನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೀನಿ. ಮಾನ್ಯ ಎಂ ಪಿಯವರು ಶಾಲೆಯನ್ನು ನಡೆಸೋದಕ್ಕೆ ಇಪ್ಪತ್ತೈದು ಕೋಟಿಯನ್ನು ಡೆಪಾಸಿಟನ್ನು ಸಿ ಎಸ್ ಆರ್ ಫಂಡಲ್ಲಿ ಇಡಿಸ್ತೀನಿ ಅಂದಿರೋದ್ರಿಂದ ಇದರಲ್ಲಿ ರಾಜಕೀಯ ಮುಖ್ಯ ಅಲ್ಲ, ನನಗೆ ನಮ್ಮ ಮಂಡ್ಯದ ಅಭಿವೃದ್ಧಿ ಮುಖ್ಯ. ಮಂಡ್ಯದ ಅಭಿವೃದ್ಧಿ ವಿಚಾರದಲ್ಲಿ ಯಾರ ಹತ್ರ ಕರೆದ್ರೂ ನಾನು ಹೋಗೋಕ್ಕೆ ಸಿದ್ಧ ಇದ್ದೀನಿ. ಅದು ಯಾವುದೇ ಪಾರ್ಟಿ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಯಾವುದೇ ಸಂಸ್ಥೆ ಆಗಿರಲಿ, ಮಂಡ್ಯ ಅಭಿವೃದ್ಧಿ ಮಾತ್ರ ನನ್ನ ಮುಂದೆ ಇರೋದು. ಮಂಡ್ಯ ಅಭಿವೃದ್ಧಿ ಆಗಬೇಕು. ಆ.